There he goes. The first hundred for Virat Kohli in one-day internationals. And it's a brilliant innings under pressure.
Great moment uh, for young Virat Kohli. Came in at a difficult time.
ಸ್ನೇಹಿತರೆ ನಮಸ್ಕಾರ. ವಿರಾಟ್ ಕೊಹ್ಲಿ ಭಾರತ ಕ್ರಿಕೆಟ್ನ ಹೆಮ್ಮೆ, ಶತಕಗಳ ಸರದಾರ, ವಿಶ್ವದಲ್ಲೇ ಎರಡನೇ ಅತಿ ಹೆಚ್ಚು ಶತಕಗಳನ್ನು ಬಾರಿಸಿರುವ ಆಟಗಾರ. ಇವರು ತಮ್ಮ ವೃತ್ತಿ ಜೀವನದಲ್ಲಿ ಒಟ್ಟು ಎಂಬತ್ತು ಶತಕಗಳನ್ನು ಬಾರಿಸಿದ್ದಾರೆ. ಅದರಲ್ಲಿ ಏಳು ದ್ವಿಶತಕಗಳೊಂದಿಗೆ ಟೆಸ್ಟ್ನಲ್ಲಿ ಇಪ್ಪತ್ತೊಂಬತ್ತು ಶತಕಗಳು, ಏಕದಿನದಲ್ಲಿ ಐವತ್ತು ಶತಕಗಳು ಹಾಗೂ ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಒಂದು ಶತಕವನ್ನು ಬಾರಿಸಿದ್ದಾರೆ. ನಾವು ಇಂದು ನಮ್ಮ ವಿಡಿಯೋದಲ್ಲಿ ವಿರಾಟ್ ಕೊಹ್ಲಿ ಅವರ ಮೊದಲ ಶತಕದ ಬಗ್ಗೆ ಮಾತನಾಡುತ್ತಿದ್ದೇವೆ ಹಾಗೂ ಇನ್ನು ಮುಂದೆ ವಿರಾಟ್ ಅವರ ಪ್ರತಿ ಶತಕದ ಮೇಲೆ ಒಂದೊಂದು ವಿಡಿಯೋ ಮಾಡಲಿದ್ದೇವೆ. ವಿರಾಟ್ ಅವರ ಎಲ್ಲ ಶತಕಗಳ ಬಗೆಗಿನ ಮಾಹಿತಿಯ ಆಸಕ್ತಿ ನಿಮ್ಮಲ್ಲಿದ್ದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದು ಎರಡು ಸಾವಿರದ ಒಂಬತ್ತರ ಡಿಸೆಂಬರ್ ಇಪ್ಪತ್ನಾಲ್ಕು ಶ್ರೀಲಂಕಾ ತಂಡ ಭಾರತ ಪ್ರವಾಸ ಕೈಗೊಂಡಿತ್ತು. ಭಾರತ ಹಾಗೂ ಶ್ರೀಲಂಕಾ ನಡುವಿನ ನಾಲ್ಕನೇ ಏಕದಿನ ಪಂದ್ಯ ಕೋಲ್ಕತ್ತಾದ ಈಡನ್ ಗಾರ್ಡನ್ನಲ್ಲಿ ನಡೆಯುತ್ತಿತ್ತು. ಭಾರತದ ಪರವಾಗಿ ಸೆಹ್ವಾಗ್, ಸಚಿನ್ ಓಪನರ್ಗಳಾಗಿದ್ದರೆ ಗಂಭೀರ್ ಮೂರನೇ ಕ್ರಮಾಂಕದಲ್ಲಿ ಆಡುತ್ತಿದ್ದರು ಹಾಗೂ ವಿರಾಟ್ ನಾಲ್ಕನೇ ಕ್ರಮಾಂಕದಲ್ಲಿ ಆಡುತ್ತಿದ್ದರು. ವಿಕೆಟ್ ಕೀಪರ್ ಆಗಿದ್ದಂತಹ ದಿನೇಶ್ ಕಾರ್ತಿಕ್ ಅವರು ಐದನೇ ಕ್ರಮಾಂಕದಲ್ಲಿ ಆಡಿದರೆ ಆಲ್ರೌಂಡರ್ಗಳಾಗಿದ್ದ ಜಡೇಜಾ ಹಾಗೂ ರೈನಾ ಆರು ಮತ್ತು ಏಳನೇ ಕ್ರಮಾಂಕದಲ್ಲಿ ಆಡುತ್ತಿದ್ದರು ಹಾಗೂ ಬೌಲರ್ಗಳಾಗಿ ಹರ್ಭಜನ್ ಸಿಂಗ್, ಜಹೀರ್ ಖಾನ್, ಆಶೀಶ್ ನೆಹ್ರಾ ಹಾಗೂ ಇಶಾಂತ್ ಶರ್ಮಾ ಆಡುತ್ತಿದ್ದರು. ವೀರೇಂದ್ರ ಸೆಹ್ವಾಗ್ ತಂಡದ ನಾಯಕರಾಗಿದ್ದರು. ಇನ್ನು ಶ್ರೀಲಂಕಾದ ಪರವಾಗಿ ತರಂಗ ಹಾಗೂ ತಿಲಕರತ್ನೆ ದಿಲ್ಶಾನ್ ಆರಂಭಿಕರಾಗಿ ಆಡಿದರೆ ಸನತ್ ಜಯಸೂರ್ಯ ಮೂರನೇ ಕ್ರಮಾಂಕದಲ್ಲಿ ಆಡುತ್ತಿದ್ದರು. ನಾಯಕ ಹಾಗೂ ವಿಕೆಟ್ ಕೀಪರ್ ಸಂಗಕ್ಕರ ನಾಲ್ಕನೇ ಕ್ರಮಾಂಕದಲ್ಲಿ ಆಡುತ್ತಿದ್ದರೆ ಮಹೇಲ ಜಯವರ್ಧನೆ ಐದನೇ ಕ್ರಮಾಂಕದಲ್ಲಿದ್ದರು. ತಿಸಾರ ಪೆರೇರಾ, ಕಾಡಂಬಿ, ಸಮರವೀರ ಆರು, ಏಳು, ಎಂಟನೇ ಕ್ರಮಾಂಕದಲ್ಲಿದ್ದರೆ ಬೌಲರ್ಗಳಾಗಿ ರಾಂದೀವ್, ಲಕ್ಮಲ್, ಮಲಿಂಗ ಆಡುತ್ತಿದ್ದರು. ಮೊದಲು ಬ್ಯಾಟಿಂಗ್ ಮಾಡಿದ ಶ್ರೀಲಂಕಾ ತರಂಗ ಅವರ ಅದ್ಭುತ ಬ್ಯಾಟಿಂಗ್ನ ನೂರ ಹದಿನೆಂಟು ರನ್ಗಳ ಸಹಾಯದಿಂದ ಹಾಗೂ ಸಂಗಕ್ಕರ ಅವರ ಅರ್ಧ ಶತಕದ ನೆರವಿನಿಂದ ಆರು ವಿಕೆಟ್ಗಳನ್ನು ಕಳೆದುಕೊಂಡು ಮುನ್ನೂರ ಹದಿನೈದು ರನ್ಗಳ ಬೃಹತ್ ಮೊತ್ತವನ್ನು ಭಾರತಕ್ಕೆ ಗುರಿಯಾಗಿ ನೀಡುತ್ತೆ. ಈ ಮೊತ್ತವನ್ನು ಬೆನ್ನತ್ತಲು ಭಾರತ ತಂಡದ ಪರವಾಗಿ ಸಚಿನ್ ಹಾಗೂ ಸೆಹ್ವಾಗ್ ಆರಂಭಿಕರಾಗಿ ಮೈದಾನಕ್ಕೆ ಇಳಿಯುತ್ತಾರೆ. ಮೊದಲ ಬಾಲ್ನಲ್ಲೇ ಬೌಂಡರಿಯನ್ನು ಬಾರಿಸಿ ಸೆಹ್ವಾಗ್ ಅವರು ಅಬ್ಬರಿಸುವ ಮುನ್ಸೂಚನೆಯನ್ನು ನೀಡಿದರು. ಆದರೆ ಕೇವಲ ಹತ್ತು ರನ್ ಇರುವಾಗ ಲಕ್ಮಲ್ ಅವರ ಬೌಲಿಂಗ್ನಲ್ಲಿ ದಿಲ್ಶನ್ ಅವರಿಗೆ ಕ್ಯಾಚ್ ನೀಡಿ ಹೊರ ನಡೆಯಬೇಕಾಗುತ್ತೆ. ಇನ್ನು ಇತ್ತ ಸಚಿನ್ ತೆಂಡೂಲ್ಕರ್ ಇನ್ನೂ ಕ್ರೀಸ್ನಲ್ಲಿ ಇದ್ದಾರೆ, ಅವರು ತಂಡಕ್ಕೆ ನೆರವಾಗುತ್ತಾರೆ ಎಂದು ಎಲ್ಲರೂ ನಂಬಿದ್ದರು. ಆದರೆ ಸಚಿನ್ ಅವರು ಸಹ ಕೇವಲ ಎಂಟು ರನ್ಗಳನ್ನು ಬಾರಿಸಿ ಲಕ್ಮಲ್ ಅವರ ಬಾಲಿನಲ್ಲೇ ರಾಂದೀವ್ ಅವರಿಗೆ ಕ್ಯಾಚ್ ನೀಡಿ ಹೊರ ನಡೆಯುತ್ತಾರೆ. ಕೇವಲ ಇಪ್ಪತ್ಮೂರು ರನ್ ಗಳಿಸಿ ಎರಡು ಪ್ರಮುಖ ವಿಕೆಟ್ ಕಳೆದುಕೊಂಡ ಭಾರತ ಸಂಕಷ್ಟಕ್ಕೆ ಬಂದಿತ್ತು. ಯಾಕೆಂದರೆ ಇನ್ನು ಮುಂದೆ ಬರಬೇಕಾಗಿದ್ದವರು ಎಲ್ಲರೂ ಹೊಸ ಆಟಗಾರರು ಹಾಗೂ ಅಭಿಮಾನಿಗಳು ಎಲ್ಲೋ ಒಂದು ಕಡೆ ನಂಬಿಕೆ ಕಳೆದುಕೊಳ್ಳುತ್ತಿದ್ದರು. ಆದರೆ ಆಗಲೇ ಕ್ರೀಸ್ಗೆ ಬಂದ ವಿರಾಟ್ ಕೊಹ್ಲಿ ಅವರು ಗಂಭೀರ್ ಅವರ ಜೊತೆ ಸೇರಿ ಅದ್ಭುತ ಜೊತೆಯಾಟ ಆಡಿದರು. ವಿರಾಟ್ ಕೊಹ್ಲಿ ಹಾಗೂ ಗೌತಮ್ ಗಂಭೀರ್ ಅವರು ಅಂದು ಭರ್ಜರಿ ಇನ್ನೂರ ಇಪ್ಪತ್ನಾಲ್ಕು ರನ್ಗಳ ಜೊತೆಯಾಟ ಆಡಿದ್ದರು. ವಿರಾಟ್ ಆ ಪಂದ್ಯದಲ್ಲಿ ನೂರ ಹತ್ತು ಬಾಲ್ಗಳಲ್ಲಿ ಶತಕವನ್ನು ಪೂರೈಸಿದ್ದರು. ಅದು ಅವರ ಮೊದಲ ಅಂತಾರಾಷ್ಟ್ರೀಯ ಶತಕವಾಗಿತ್ತು.
ವಿರಾಟ್ ಶತಕ ಬಾರಿಸಿದ ನಂತರ ಇನ್ನೊಂದು ಕಡೆ ಗೌತಮ್ ಗಂಭೀರ್ ಅವರು ಸಹ ನೂರ ಒಂದು ಬಾಲ್ಗಳಲ್ಲಿ ತಮ್ಮ ಏಳನೇ ಅಂತಾರಾಷ್ಟ್ರೀಯ ಶತಕವನ್ನ ಬಾರಿಸಿದರು. ಶತಕ ಬಾರಿಸಿದ ನಂತರ ವಿರಾಟ್ ತಮ್ಮ ಆಟದ ವೇಗವನ್ನು ಹೆಚ್ಚಿಸುವ ಭರದಲ್ಲಿ ಸಿಕ್ಸರ್ ಹಾಗೂ ಫೋರ್ಗಳನ್ನು ಬಾರಿಸುತ್ತಿದ್ದರು. ಆದರೆ ನೂರ ಏಳು ರನ್ ಗಳಿಸಿರುವಾಗ ರಾಂದೀವ್ ಅವರು ಮಾಡಿದ ಬೌಲಿಂಗ್ಗೆ ಸಿಕ್ಸರ್ ಬಾರಿಸಲು ಮುಂದಾಗಿ ಬೌಂಡರಿ ಲೈನ್ನಲ್ಲಿ ಪುಷ್ಪಕುಮಾರ ಅವರಿಗೆ ಕ್ಯಾಚ್ ನೀಡಿ ಔಟ್ ಆಗಬೇಕಾಗುತ್ತೆ. ಇನ್ನೊಂದೆಡೆ ಗೌತಮ್ ಗಂಭೀರ್ ಅವರು ತಮ್ಮ ಆಟವನ್ನ ಚೆನ್ನಾಗಿ ಮುಂದುವರಿಸುತ್ತಿದ್ದರು. ವಿರಾಟ್ ಔಟ್ ಆದ ಬಳಿಕ ಕ್ರೀಸ್ಗೆ ದಿನೇಶ್ ಕಾರ್ತಿಕ್ ಬಂದಿದ್ದರು. ದಿನೇಶ್ ಕಾರ್ತಿಕ್ ಅವರ ಜೊತೆಗೂಡಿದ ಗೌತಮ್ ಗಂಭೀರ್ ಅವರು ನೂರ ಮೂವತ್ತೇಳು ಬಾಲ್ಗಳಲ್ಲಿ ಭರ್ಜರಿ ನೂರ ಐವತ್ತು ರನ್ ಗಳಿಸಿ ತಂಡವನ್ನ ಗೆಲ್ಲಿಸಿ not out ಆಗಿ ಉಳಿದರು. ಇನ್ನೊಂದು ವಿಶೇಷವೇನೆಂದರೆ ಈ ಪಂದ್ಯದಲ್ಲಿ ತಮ್ಮ ನೂರ ಐವತ್ತು ರನ್ಗಳಿಗೆ ಬಂದ ಪಂದ್ಯ ಶ್ರೇಷ್ಠ ಪ್ರಶಸ್ತಿಯನ್ನ ಗೌತಮ್ ಗಂಭೀರ್ ಅವರು ವಿರಾಟ್ ಕೊಹ್ಲಿ ಅವರಿಗೆ ಬಿಟ್ಟುಕೊಡುತ್ತಾರೆ. ಕಾರಣ ವಿರಾಟ್ ಅವರು ಇನ್ನೂ ನವ ಯುವಕ ಹಾಗೂ ಆ ಪಂದ್ಯದಲ್ಲಿ ತಮ್ಮ ಚೊಚ್ಚಲ ಶತಕವನ್ನ ಬಾರಿಸಿದರು. ಸ್ನೇಹಿತರೆ, ಇದು ವಿರಾಟ್ ಕೊಹ್ಲಿ ಅವರ ಮೊದಲ ಶತಕದ ಮಾಹಿತಿ. ವಿರಾಟ್ ಅವರ ಎಲ್ಲ ಎಂಬತ್ತು ಶತಕಗಳ ಕುರಿತಾಗಿ ಒಂದೊಂದು ವಿಡಿಯೋ ಮಾಡಬೇಕೆಂದಿದ್ದೇವೆ. ವಿರಾಟ್ ಅವರ ಮುಂದಿನ ಶತಕಗಳ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಾದರೂ ತಪ್ಪಿದ್ರೆ ಕಮೆಂಟ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.